ಮನುಷ್ಯನಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡುತ್ತಲೇ ಇರುತ್ತದೆ. ಅದರಲ್ಲಿ ಈ ನಿಮಿರುವಿಕೆ ಸಮಸ್ಯೆ ಕೂಡ ಒಂದಾಗಿದೆ. ಲೈಂಗಿಕ ದೌರ್ಬಲ್ಯ ಹಾಗೂ ಲೈಂಗಿಕ ಅಸ್ವಸ್ಥತೆಯಲ್ಲಿ ರೆಕ್ಟಿಲ್ ಡೈಸ್ಫಂಕ್ಷನ್ ಅಂತ ಇರುತ್ತದೆ. ಅಂದರೆ ಮಿಲನ ಕ್ರಿಯೆ ಯಶಸ್ವಿಯಾಗಿ ಆಗುವುದಿಲ್ಲ ಅಥವಾ ಎರೆಕ್ಷನ್ ಸರಿಯಾಗಿ ಆಗುವುದಿಲ್ಲ ಅಂತ. ರೆಕ್ಟಿಲ್ ಡೈಸ್ಫಂಕ್ಷನ್ ಇದ್ದರೆ ಸೆಕ್ಷುಯಲ್ ಸ್ಟೇಟಸ್ ಪೆರ್ಫಾರ್ಮ್ ಮಾಡಲು ಆಗೋದಿಲ್ಲ. ಇದಕ್ಕೆ ಸಾಕಷ್ಟು ಕಾರಣಗಳಿರುತ್ತದೆ. ಅದು ಯಾವುದೆಂದರೆ ಒತ್ತಡ, ಡಯಾಬಿಟಿಸ್ ಮತ್ತು ನರದೌರ್ಬಲ್ಯ. ಇಂಥ ಸಮಸ್ಯೆಗೆ ಪರಿಹಾರವೇನೆಂದು ಇಲ್ಲಿ ತಿಳಿದುಕೊಳ್ಳೋಣ. ಯಾವ ವ್ಯಕ್ತಿ ದಿನಕ್ಕೆ ಅರ್ಧ ಗಂಟೆ ನಡೆಯುತ್ತಾನೋ ಅಂಥವರಿಗೆ ಈ ಸಮಸ್ಯೆ ಬರುವುದಿಲ್ಲ. ಜೊತೆಗೆ ಕೆಲವೊಂದು ಆಸನಗಳನ್ನು ಮಾಡುವುದರಿಂದ ಈ ಸಮಸ್ಯೆ ದೂರವಾಗುತ್ತದೆ. ಅಧೋಮುಖಸ್ವನಾಸನ, ಶ್ವೇತುಬಂಧಾಸನ, ವಿಪಕರ್ಣಿ ಆಸನ, ಮತ್ಸ್ಯಾಸನದಂತಹ ಆಸನಗಳನ್ನು ಕ್ರಮೇಣ ಮಾಡಿದರೆ ಈ ಸಮಸ್ಯೆ ನಿವಾರಣೆಯಾಗುತ್ತದೆ. ರೆಕ್ಟಿಲ್ ಡೈಸ್ಫಂಕ್ಷನ್ ಸಮಸ್ಯೆಗೆ ಸಾಮಾನ್ಯವಾಗಿ ಮನೆಮದ್ದು ಹೇಗೆ ತಯಾರಿಸಬೇಕು ಎಂದು ಇಲ್ಲಿ ತಿಳಿಯೋಣ. ಆಹಾರದಲ್ಲಿನ ಬದಲಾವಣೆಯು ಕೂಡ ಇದರ ಮೇಲೆ ಪರಿಣಾಮವನ್ನು ಬೀರುತ್ತದೆ. ವಿಶೇಷವಾಗಿ ನುಗ್ಗೆಕಾಯಿ ಮತ್ತು ಅದರ ಸೊಪ್ಪು ಹಾಗೆ ನುಗ್ಗೆಕಾಯಿಯ ಹೂಗಳನ್ನು ಹೇರಳವಾಗಿ ಬಳಸುವುದರಿಂದ ನುಗ್ಗೆಕಾಯಿ ನಿಮ್ಮ ದೇಹದಲ್ಲಿನ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಹೆಚ್ಚಿಸುತ್ತದೆ. ಟೆಸ್ಟೋಸ್ಟೆರಾನ್ ಹೆಚ್ಚಾಗುವುದರಿಂದ ಎರೆಕ್ಷನ್ ಅನ್ನುವಂತಹ ಸಮಸ್ಯೆ ಬರುವುದಿಲ್ಲ. ಎರಡನೆಯದಾಗಿ ಬದಾಮಿಯನ್ನು ಪೌಡರ್ ಮಾಡಿ ದಿನ ರಾತ್ರಿ ಮಲಗುವಾಗ ಹಾಲಿನ ಜೊತೆ ಬೆರೆಸಿ ಸೇವಿಸಬೇಕು ಅಥವಾ ಬದಾಮಿಯನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಎದ್ದು ಅದನ್ನು ಸೇವಿಸಿ. ಮೂರನೆಯದಾಗಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ರಕ್ತ ಪರಿಚಲನೆಗೆ ತುಂಬಾ ಒಳ್ಳೆಯ ಆಹಾರ. ಇನ್ನು ಇದರ ಜೊತೆಗೆ ಧೂಮಪಾನ ಮತ್ತು ಮದ್ಯಪಾನವನ್ನು ಸೇವಿಸುವ ಚಟಿದ್ದವರು ಅದನ್ನು ಬಿಡಬೇಕು. ಹಾಗೆ ಜೀವನದಲ್ಲಿ ಒತ್ತಡ ಉಂಟು ಮಾಡುವ ಸಂಗತಿಗಳನ್ನು ಕಡಿಮೆ ಮಾಡಬೇಕು.